ಇವತ್ತಿನ ದಿವಸ ತಾವೆಲ್ಲ ನೋಡಿದ್ದೀರಿ, ನಮ್ಮ ಗ್ರಾಮದಲ್ಲಿ ಬೇರೆ ಬೇರೆ ಜಯಂತಿಗಳು, ಹಲವಾರು ಕಾರ್ಯಕ್ರಮಗಳು ಆಗ್ತಾ ಇದ್ವು. ಬಂಧುಗಳೇ, ಭಕ್ತಾದಿಗಳೇ, ಇವತ್ತಿನ ದಿವಸ ಈ ಒಂದು ಕಮಿಟಿಯಲ್ಲಿ ಹೊಸಮನಿ ಕ್ರಾಸ್ ಆಂಜನೇಯ ಸ್ವಾಮಿಯ ಏನ್ ಕಮಿಟಿ ಮೊನ್ನೆ ರಚನೆ ಮಾಡಿದ್ದೀವಿ, ಅದರಲ್ಲಿ ಕೂಡ ನಾನು ಒಬ್ಬ ಸದಸ್ಯನಾಗಿದ್ದೀನಿ. ಇದನ್ನ ಹೇಳ್ಕೊಳ್ಳಿಕ್ಕೆ ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಬಂಧುಗಳೇ, ಇವತ್ತು ಈ ಕಮಿಟಿ ಗ್ರಾಮದಲ್ಲಿ ಕಾರ್ಯಕ್ರಮಗಳನ್ನ ಬರೀ ಜಯಂತಿಗಳಲ್ಲಿ ಅಷ್ಟೇ ಅಲ್ಲ, ಒಂದು ವಾರ್ಷಿಕೋತ್ಸವದ ನಿಮಿತ್ತ ಎಷ್ಟು ವಿಜೃಂಭಣೆಯಿಂದ ಮಾಡಿದ್ದಾರೆ ಅನ್ನೋದನ್ನ ತಾವೆಲ್ಲ ನೋಡಿದ್ದೀರಿ ಬಂಧುಗಳೇ. ಇವತ್ತು ಬಹಳ ಅಚ್ಚುಕಟ್ಟಾಗಿ ಯಾವುದೇ ಅಹಿತಕರ ಘಟನೆಗಳು ನಡೆದ ನಡೆಲಾರದ ಹಾಗೆ ಇವತ್ತು ಅದ್ಭುತವಾಗಿ ಈ ಒಂದು ಕಮಿಟಿ ಎಲ್ಲ ಯುವಕರು, ನಮ್ಮ ಹೊಸಮನಿ ಕ್ರಾಸ್ ಗೆಳೆಯರ ಬಳಗ ಹಾಗೂ ನಮ್ಮ ಸಂಗೊಳ್ಳಿ ರಾಯಣ್ಣ ಯುವಕರ ಸಂಘ ಹಾಗೂ ಇನ್ನಿತರ ಎಲ್ಲಾ ಸಮಾಜದ ಹುಡುಗರು ಇವತ್ತು ಈ ಕಾರ್ಯಕ್ರಮವನ್ನು ಮೆರಗು ಬಂದತ್ತಂದ್ರ ಅದು ನಿಜವಾಗ್ಲೂ ನನಗೆ ಬಹಳ ಸಂತೋಷ ಆಗಿದೆ. ಬಂಧುಗಳೇ, ಅದಕ್ಕೆಲ್ಲ ಇವತ್ತು ಗ್ರಾಮದ ಪ್ರತಿಯೊಬ್ಬ ಭಕ್ತಾದಿಗಳು ನೀವು ಸಹ ಆ ಒಂದು ಸಹಾಯ ಸಹಕಾರ ತನು ಮನ ಧನ ಈ ಒಂದು ಕಾರ್ಯಕ್ರಮ ನಡಲಿಕ್ಕೆ ತಮ್ಮ ಕೂಡ ಸೇವೆ ಮಾಡಿದಿರಿ. ನಿಮಗೆಲ್ಲರಿಗೂ ನನ್ನ ವೈಯಕ್ತಿಕ ಹಾಗೂ ಕಮಿಟಿಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ವೇದಿಕೆಯಲ್ಲಿ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಬಂಧುಗಳೇ, ಇವತ್ತು ಹಲವಾರು ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಹಲವಾರು ಯುವಕರನ್ನ ಸನ್ಮಾನಿಸಿದರು. ಇದು ಕೂಡ ಗುರುತಿಸ್ತಕ್ಕಂಥ ಒಳ್ಳೆ ಕೆಲಸ ಯಾರೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಕಮಿಟಿ ಮಾಡಿದೆ. ಎಸ್ಪೆಷಲಿ ನಮ್ಮ ಸಹೋದರ ಆದಂಥ ಮೈನು ಅವರು, ಮುಧೋಳ್ ಮೈನು ಅಲ್ಲ, ಅವನು ಮಹೇಶ್ ಇದ್ದಂಗೆ ಇದ್ದಾನೆ. ಇವತ್ತು ಮುಸ್ಲಿಮ್ಸ್ ಆದ್ರೂ ನಾನು ಅವನ ಬಗ್ಗೆ ಯಾಕೆ ಹೇಳ್ಬೇಕಾಗತ್ತಂದ್ರ, ನಿಮ್ಮ ಮನೆಯಲ್ಲಿ ಇವತ್ತು ಒಳ್ಳೇದಿರ್ಲಿ ಕೆಟ್ಟದಿರ್ಲಿ, ಮೊದಲು ಆ ಹುಡುಗ ಅವರ ಬಂಧು ಬಳಗ ಇರ್ತಾರೋ ಇಲ್ಲೋ ಗೊತ್ತಿಲ್ಲ, ಆ ಹುಡುಗ ಇರ್ತಾನೆ. ಹಾಗಾಗಿ ಇವತ್ತು ಅವನ್ನ ನಾವು ಬರೀ ಇಲ್ಲಿ ಸನ್ಮಾನಿಸದೆ ಅಲ್ಲ, ಅಷ್ಟೇ ಅಲ್ಲ, ನಮ್ಮ ಮತ್ತು ಬಸವರಾಜ್ ಚಿಲ್ವಾಡಿಗೆ ಅವರ ಈ ವೇದಿಕೆ ಮುಖಾಂತರ ನಾನು ವೈಯಕ್ತಿಕ ಅಭಿಪ್ರಾಯಗಳನ್ನು ತಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮೂರಾಗ ನಾಳೆ ಆಗಸ್ಟ್ ಹದಿನೈದಕ್ಕೆ ಪಬ್ಲಿಕ್ ಧ್ವಜಾರೋಹಣ ಅಂತ ಆಗ್ತದೆ. ಅವಾಗ ವಿಶೇಷ ಒಬ್ಬ ವ್ಯಕ್ತಿಯನ್ನ ಗುರುತಿಸಿ ಪಂಚಾಯಿತಿ ವತಿಯಿಂದ ನಾವು ಹಲವಾರು ನಮ್ಮ ಕಿನ್ನಾಳ ಗ್ರಾಮದಲ್ಲಿ ಅತಿ ಹೆಚ್ಚು ಸೇವೆ ಮಾಡಿರ್ತಕ್ಕಂಥವ್ರನ್ನ ಗುರುತಿಸಿ ನಾವು ಧ್ವಜಾರೋಹಣಕ್ಕೆ ಅವಕಾಶ ಕೊಟ್ಟಿದ್ದೀವಿ.
ಈ ಒಂದು ವೇದಿಕೆ ಮುಖಾಂತರ ನನ್ನ ಒಂದು ವೈಯಕ್ತಿಕ ಕೋರಿಕೆ ಅಂತಂದ್ರೆ, ಮೈನು ಮುಧೋಳ್ ಎಲ್ಲಾ ಸಮಾಜದ ಕಾರ್ಯಕ್ರಮ ಒಳ್ಳೇದಿರ್ಲಿ ಕೆಟ್ಟದಿರ್ಲಿ ಮಾಡ್ತಾ ಇದ್ದಾನ ಅವನು. ಅವನನ್ನ ಈ ಸಲ ಧ್ವಜಾರೋಹಣಕ್ಕ ಅವಕಾಶ ಕೊಟ್ಟರು ತಪ್ಪಲ್ಲ ಅನ್ನೋದನ್ನ ಇದು ನನ್ನ ವೈಯಕ್ತಿಕ ಅನಿಕೆ ಅನಿಸಿಕೆ ಬಂಧುಗಳೇ. ಈ ವೇದಿಕೆಯಲ್ಲಿ ಈ ವಿಧ- ವಿಷಯ ಹಂಚ್ಕೋಬೇಕಾಗಿತ್ತು, ಹಂಚ್ಕೊಂಡಿದ್ದೀನಿ. ಯಾಕಂದ್ರೆ ನೀವು ಇಲ್ಲಿ ಅವನ್ನ ಸನ್ಮಾನ ಮಾಡಿದೀವಿ. ಹಾಗಾಗಿ ಆ ಹುಡುಗ ಬಹಳ ವಿಶೇಷ ಇದ್ದಾನ. ಹಾಗಾಗಿ ಇದನ್ನ ನಾವು ನೆರವೇರಿಸೋಣ ಅಂತೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.